ನಮ್ಮ ನಂಬುದಿನಂತ ಮಾತ ದೇವರನ್ನ ಮಾತ ಶಕ್ತಿಲೆನ್ನ ಮನಸಾರೆ ಸ್ತುತಿ ಮಲ್ತದು. ಈ ಸಮಾರಂಭ ಜಾಗತಿಕ ಬಂಟರ ಸಮಾಗಮದ ಮುಕ್ತಾಯದ ಸಮಾರೋಪದ ಸಂದರ್ಭ ಒಂದು ಭಾರಿ ಮನಸ್ಸಿಗೆ ಸಂತೋಷ ಆಪುನು. ಈ ಇನ್ವಿಟೇಷನ್ ಶ್ರೀ ಶ್ರೀ ಕ್ಷೇತ್ರ ಕಟೀಲಿಡು ಅಂಚನೆ ಸಿದ್ಧಿವಿನಾಯಕಡು ಮಾತಾ ದೇವೇರ್ನವುಲ್ಲ ಕೈ ಮುಗಿದು ಒವ್ವೇ ಕೆಲಸ ಕಾರ್ಯ ಮಲ್ಪುಂಡಲ ನಮ್ಮ ದೇವಸ್ಥಾನಡ್ಲ ವಿಷ್ಣುಮೂರ್ತಿ ದೇವರಿಗ್ಲ ದೇವರಿಗೆ ಪೂಜೆ ಇದ್ದಿದ್ದು. ಇನಿ ಸನ್ಮಾನದ ಕನ್ಯಾನ ಸದಸ್ಯರು ಈನ ಮತ್ತು ಸನ್ಮಾನ ಅಂಡ ಬಂಗಾರದ ಅವು ಪೂರ ದೇವರಿಗೆ ಅರ್ಪಣೆ ಮಲ್ತದು. ದೇವರನ್ನ ಅಲ್ತದೆ ಅರೆಗೆ ನನ್ನ ನನಾತ್ ಸಮಾಜ ಸೇವೆ ಮಲ್ಪನಂಜಿನ ಶಕ್ತಿ ಅರೆಗೆ ಕೊರಡು ಬಂದ ದೇವರ ಪ್ರಾರ್ಥನೆ ಮಲ್ತದು. ಇನಿ ಬಾರಿ ಪೊರ್ಲುದ ಪ್ರೊಸೆಷನ್ ಆಂಡ್ ಬಾರಿ ಪೊರ್ಲುದ ಮಾತೆರ್ ಮಲ್ಲ ಬನ್ನಗ ಗೋಪಾಲ್ ಶೆಟ್ಟರಿಗೆ ಮಲ್ಲ ಕೃತಜ್ಞತೆಯನ್ನು ಸಲ್ಲಿಸೋಡು. ದಾಯಕ ಬನ್ನಗ ಆರು ಒಂಜಿ ರಡ್ಡು ದಿನೊಟ್ಟು ಸಿ ಎಂ ಆದ್ ರಡ್ಡು ದಿನ ಆತಜಿ ಒಂಜಿ ಪ್ರೋಟೋಕಾಲ್ ಇಜ್ಜಿ ದಾಲಜ್ಜಿ ಪೋದು ಅರೆನು ಲೆತೊಂಬರ್ಪಿನ ಬನ್ನಗ ಐದು ಮಲ್ಲ ಒಂಜಿ ಶಕ್ತಿ ನಮ್ಮಡ ಬಂಟೇರ್ನ ಅವು ದೇವೇರು ಮಾತಾ ಶಕ್ತಿಯನ್ನು ಮೂಲ ಕೊಡ್ತೇವೆ. ಈ ವೇದಿಕೆ ಹಿಡಿತ ಶಕ್ತಿಗಳು ಬಣ್ಣಗ ಅವು ದೇವೇರ ದಯಟು ಇಡೀ ಬಂಟರ ಸಮಾಜ ಏಪಲ ಪಿರವರ ಯಾರು ಸಾಧ್ಯಜ್ಜಿ. ಮೂಲ ಕುಲ್ದಿನಗಳು ಮಾತಿರಲ್ಲ ಮಲ್ಲ ಮನಸ್ಸದ ಕುಲು ಮಲ್ಲ ಅಭಿಮಾನಿಲು ಐಟ ಐಟ ಹತ್ರ ಒಲ್ತೊಲ್ತು ಅಮೆರಿಕದ ಆಡು ದುಬೈದ ಆಡು ಇಡೀ ಇಂಡಿಯಾಡ್ದು ಊರುಡ್ದು ಮಾತ ಬೈದೇರು. ಆಗಲಿ ಮಾತೆಲ್ಲ ಕೃತಜ್ಞತೆ ಸಲ್ಲಿಸವೆ. ಯಾನ್ ಇಚ್ಛ ಪಾತೆರ ಪೋಪುಜಿ ತಾಯಿ ಬನ್ನಾಗ ನನ್ನ ಡ್ರಾಮಲ ಆರಂಡು ಕೆಲವು ಜನಗಳಿಗೆ ಸನ್ಮಾನ ಆರಂಡು. ಇನ್ನಿತ ಮುಖ್ಯ ನಮ್ಮ ಮಾದಾನಿ ಎಂಗ್ಲು ಪನ್ಪೆ ಪಲ ಯಾನಾರನ ಬಗ್ಗೆ ಕಾಂಡೆ ಪಾತಿರ್ದೆ ಅರೆ ನಾನು ನನ್ನ ಪನೋಡುಂದು ದಾಲೇಜ್ ಒಲ್ಪ ಪೋನಲ್ಲ ಅರ್ ಮಾದಾನಿ ಅಂಜ ಸದಾಶಿವನ್ ನಾನು ಯಾನ್ ಸ್ವಾಗತ ಮಲ್ಪೆ. ನಮ್ಮ ಶಶಿರೇಖಾ ಆನಂದ್ ಶೆಟ್ರು ದಂಪತಿಲು ಇನ್ನು ಕಾಣೆಲ ಬೈದೇರು ಇತ್ತೆಲ್ಲ ಪ್ರತಿ ಫಂಕ್ಷನ್ ಅಕುಲು ಇಡೀ ದಿನ ಉಪ್ಪೇರು ದಾನಿಲು ಅಗಲಿನ ಈ ಪೊರ್ತುಡು ನಾನು ಸ್ವಾಗತ ಮಲ್ಪೆ. ಇನಿ ಪ್ರವೀಣ್ ಬೋಸ್ ಶೆಟ್ರು ಅಧ್ಯಕ್ಷರು ಬೊಂಬಾಯಿ ಮನುಷ್ಯ ಆರ್ನ ಸಪೋರ್ಟ್ ಇಚ್ಚಿಂದ ದಾಲ ಮಲ್ಪರ ಸಾಧ್ಯ ಜಂಗಲಿ ಆರ್ನ ಸಂಪೂರ್ಣ ಸಾಕರೋಡು ಹತ್ರ ಆರೊಂಜಿ ಭಾರಿ ಪ್ರೀತಿದ ವ್ಯಕ್ತಿ, ಭಾರಿ ಗೌರವದ ವ್ಯಕ್ತಿ, ಭಾರಿ ಇನಿ ಭಾರಿ ಖುಷಿ ಇಟ್ಟುಲ್ಲೇರು ಭಾರಿ ಅಣ್ಣ ಐದು ಗಂಟೆ ಲಕ್ಕದೇರು ಅಣ್ಣನ ಖುಷಿ ಇಟ್ಟುಲ್ಲೇರು. ಬೊಕ್ಕ ಎಂಗಲ್ನ ಆರ್ ಕೆ ಶೆಟ್ರು ನೆತ್ತ ಈ ನೆತ್ತ ಈ ಕಾರ್ಯಕ್ರಮದ ಕಂಪ್ಲೀಟ್ ಜವಾಬ್ದಾರಿಗೆ ತಂದೇರು. ಐತ ಪಿರೋಡ್ ಮಸ್ತ್ ಜನ ಬೆಂತೇರು ಈ ಸಕ್ಸಸ್ ಮಿತ್ತು ಮಸ್ತ್ ಜನ ಅಕಲ ಮಾತೆರನ್ನ ಎಂಗುಲು ಲೆತ್ತದ ಗೌರವ ಮಲ್ಪ ಒರೇರೇನು ಪುದರ್ ಪಂಡ್ರೆ ಪೋಪು ಜಾನ್ ಇತ್ತೆ ಅಕಲಿಗೆಲ್ಲ ಮಾತೆರ್ಲ ಬಂಗ ವೈದಿನೆಟ್ಟಾದ್ರೆ ಈತು ಪೂರ್ವದ ಒಂದು ಕಾರ್ಯಕ್ರಮ ಒಕ್ವಾಡ್ ಪ್ರವೀಣನೇ ಮಲ್ಲ ದಾನಿ ನಮ್ಮ ದುಬೈಡ್ದ ಬೈದೇರು ಆರು ಏಪಲ ನಮ್ಮ ಶಕ್ತಿ. ಈ ಸಾರಿ ಅನೌನ್ಸ್ಲ ಮಲ್ತೇರು ದುಬೈಡ್ ನೆಕ್ಸ್ಟ್ ಸಮ್ಮೇಳನ ದುಬೈ ಮಾತೆಲ್ಲ ನಿಗುಲು ಒಂದೊಂದು ದೊಡ್ಡ ಒಟ್ಟು ಮಲ್ತಿಲ್ಲ ನಮ್ಮ ಪೂರ ದುಬೈ ಪೋಯಿ ನಿಗುಲು ದೊಡ್ಡ ಕೊರಿಯಡ್ಡ ಮಾತ್ರ ಲೆತ್ತ ಹೋಗಿ ನಿಂಚೆ ಎಂಗಲ್ಲ ಫೆಡರೇಷನ್ ದೊಡ್ಡ ಲೆತ್ತ ಹೋರೆ ಆಪು ಜಂಗಲ್ಡ ಅಂಜನೆ ಹತ್ರ ನಿಗ್ ಮಾತ್ರ ತಯಾರಾವಡು ನೆಕ್ಸ್ಟ್ ಇಯರ್ಗೆ. ಬೊಕ್ಕ ಶಶನ್ ಎಂಗಲ್ನ ಆರ್ಲ ಡೈರೆಕ್ಟರ್ ಬೊಕ್ಕ ರವೇನ್ ಅಂಕ್ಲೇಶ್ವರ ಆರು ಮಲ್ಲ ಬಿಸ್ನೆಸ್ ಮ್ಯಾನ್, ಬಾರಿ ಎಡ್ಡ ವ್ಯಕ್ತಿ, ಬಾರಿ ಇನಿ ಮಸ್ತ್ ದೂರೋಡುತ್ತೀರ ಬಕ್ಕಲ ಬೈದೇರು ಮಲ್ಲ ದಾನ ಕೊಡ್ತೇರು. ರತ್ನಾರ್ ಶೆಟ್ರು ಬಾರಿ ಹೈಯೆಸ್ಟ್ ಕೆಲಸ ಮಲ್ದೇರು, ಪಾಕದಿನೋಡು ಜೀಜೇರು. ಇನಿ ಇನಿ ಕಂಡ ರಾತ್ರಿ ಸಮಾಜ ಪುಲೆ ರತ್ನ ನಗಳ ಸ್ವಾಗತ ಮಲ್ಪೆ. ವಿಶ್ವನಾಥ್ ಶೆಟ್ರು ಎಂಗಲ ಉಪಾಧ್ಯಕ್ಷೆ ಮಲ್ಲ ಜಾಗ ಕೊಡ್ತೇರು ಇತ್ತ ಸನ್ಮಾನ ಅರಂಡರೆಗ್ಲ. ಶಿವಚಂದ್ರನ್ನೇ ಅರ ಅಕ್ಕ ಉಲ್ಲೇರು ಮುಲ್ಲಿ ಎದುರುಡೆ ಎಂಗಲೆ ಮಣ್ಣು ಇಲ್ಲಡೆ ಲೆತ್ತದು ನಾಷ್ಟ ಬಾರಿ ಶೋಕದ ಪೂರ ನಮ್ದ ಏತ್ವ ಮುಂದ ಉಂಡ ಅಪ್ಪ ಅವ್ರದ್ದು ಇಂಚಿ ಉರ್ದ ಪೂರ ಮಲ್ತದು ತಿನ್ಪಾದ ಪೂರ ಅದು ಲಾಯ್ಕದ ಚಕ್ ಕೊರ್ದು ಎನ್ನ ಮೋಂದ ಸಣ್ಣಾಗ್ಲ ಒಂಜಿ ಮಲ್ಲ ದಾನ ಯಾನು ಎಮೌಂಟ್ ಒಲ್ಲ ಪಂಡರೆ ಬೇಜಾರಪ್ಪನ ದಾನ ಹಾಗಾದ್ರೆ ಪನ್ಪುಜಿ ನನಾತು ಕುರ್ಪೇರು ನಾವಿನ ಮಲ್ಲ ಐದ್ಲ ಮಲ್ಲಾನ ಪನ್ಪ್ಯಾನ್. ಅಂಚ ಶಿವಚಂದ್ರನ್ನೇ ಆರೆ ಎಂಕಲ ಮುಲ್ಕಿದಾರ್ ಅರೆ ಮುಲ್ಕಿ ಬನ್ನ ಬಾರಿ ಮುಲ್ಕಿ ಪ್ರಾಜೆಕ್ಟ್ ಆಪನ್ ಬಾರಿ ಖುಷಿ ಮರಳ ಬರಂತೇರಿ ಅನ್ನ ಅಮ್ಮನ ಪುದರ್ಡಿ ಹಿಂಗ್ ಮುಲ್ಕಿದ್ದ ಅದನ್ನ ಮಲ್ಪರನ್ನು ದೇವರಿಗೆ ಯಾರಿಗೆಲ್ಲ ಶಕ್ತಿ ಕೊರಡು ಆರ್ ಕೊರ್ಪಿಲ್ಲ ಕಾಡು ಆರಿನ ಸ್ವಾಗತ ಮಲ್ಪ. ಅಂಚಿನ ಅಶೋಕನ್ನೇ ಕಾಂಡೆ ಈ ಕಾಂಡೆ ದಿಂಚಿ ಇದ ಮುಟ್ಟ ಉಲ್ಲೇರ ನಮ್ಮ ಒಟ್ಟಿಗೂ ಮಲ್ಲ ದಾನಿ ಮಲ್ಲ ಬಿಸ್ನೆಸ್ ಮ್ಯಾನ್ ಮಲ್ಲ ದದ್ದು ದೊಡ್ಡ ಕೊಡ್ತೇರೆ ಅರೆನ್ನ ಈ ಪೊರ್ತುಡಿಯನ್ನು ಸ್ವಾಗತ ಮಲ್ಪ. ಕೃಷ್ಣ ಶೆಟ್ಟರ್ ಎಂಕಲ್ನ ಸುರೂತ ಉಮಾ ಕೃಷ್ಣ ಶೆಟ್ಟರ್ನಗುಲು ಈ ಫೆಡರೇಷನ್ ಇನಾಗ್ರೇಷನ್ ಅನ್ನಾಗ ಇರು ಇರುವತ್ತೈದು ಲಕ್ಷ ರೂಪಾಯಿ ಕೊಡ್ತಿನಾರು. ಅಲ್ದಾಗ ಪ್ರತಿ ಸರಲ ಬರೊಂದುಲ್ಲೇರು ಆಶೀರ್ವಾದ ಮಲ್ತೊಂದುಲ್ಲೇರು ಅರೇನ ಸ್ವಾಗತ ಮಲ್ಪ. ಮಂಜುನಾಥನ್ನೇ ಅಮೀರ್ ಕೊಡ್ ಬೈದೀನಿ, ಅಮೀರ್ ಕೊಡ್ ಬೈದೀನಿ ಅನ್ನಾಗ ಎಂಗಲ ಈ ಬಾರಿ ಖುಷಿ ಬನ್ನ ಇದ ಮುಟ್ಟ ಅಮೀರ್ ಕೊಡ್ ಏರ್ಲ ಬೈದಿಜೇರು, ಆಸ್ಟ್ರೇಲಿಯಾಡ್ ಬೈದೇರು, ಬಾಕಿ ಯು ಎ ಬೈದು ಪೂರ ಇದ್ದೇರು. ಮಂಜುನಾಥನ್ನೇ ಎದಲ್ಲ ಬರೊಂದು ಉಪ್ಪೊಡಿರು ಆ ದೊಡ್ಡ ಕೊರ್ಚಿಲ್ಲ ಎಂಗ್ಲೇ ಬೊಡ್ಚಿ ಮಲ್ಲೆ ಜಾಂಡ ಇರ್ ಕೊಡ್ತೇರಾರು ದೊಡ್ಡ ಕೊಡ್ತೀರ್ ಅಂತ ಅರೆಗ್ಲೆ ಈ ಸ್ವಾಗತ ಅಲ್ಪೆ. ಚಂದ್ರ ಸಣ್ಣ ಎಂಕಲ ಬಂಟ್ವಾಲ್ ಬಂಟ್ ಸಂಘದಾರು ಅರೇನ್ ಸ್ವಾಗತ ಅಲ್ಪೆ. ಪಂಜುರ್ಲಿ ಗ್ರೂಪ್ದಾರ್ ರಾಜೇಂದ್ರ ಅಣ್ಣ ಬಾರಿ ಖುಷಿ ಅನ್ನ ಅರೆ ಪದ್ಯ ಒಂಜಿ ಒಂದುಂಡು. ಇನ್ನು ಗುರುಕಿರಣ್ ಬತ್ತಿನ ಅದಾಗ ಒಂಜಿ ಗುರುಕಿರಣ್ ಸನ್ಮಾನ ಮಲ್ತದ ಒಂಜಿ ಬಾರಿ ಲೈಕ್ ಹಿಡ್ದು ಒಂಜಿ ಅರೆಗೆ ಖುಷಿ ಅನ್ನ ಬಾರಿ ಅರೇನ ಸ್ವಾಗತ ಮಲ್ಪೆ. ಮಲ್ಲ ದಾನಿ ಅಂಕಲ್ನ ಗಿರೀಶ್ ಶೆಟ್ಟಿ ಅಂಕಲ್ನ ಪ್ಯಾಟರ್ನ್ ಮೆಂಬರ್ ಬಂಟ್ ಸಂಘದ ಆಫೀಸ್ ಬೇರರ್ ಪ್ರವೀಣ್ ಅನ್ನೆ ಪುತ್ತೂರು ಆರು ಪ್ರವೀಣ್ ಪುತ್ತೂರು ಬನ್ನಾಗ ಪುತ್ತೂರು ಆ ಪುತ್ತೂರು ಆತು ಉಡುಪಿದ ಪುತ್ತೂರು ಅರ್ಲ ಮಲ್ಲ ದಾನಿ ಬಾರಿ ಮರಣ ತುಳು ಸಮ್ಮೇಳನ ಮಲ್ತೇರು ಬಾರಿ ಗೌಜಿಡ್ ಬಾರಿ ಎಂಗಲೆಲ್ಲ ಬಾರಿ ಸನ್ಮಾನ ಮತ ಮಲ್ತೇರು. ಬೊಕ್ಕ ಎಂಕಲ್ನ ಸ್ತ್ರೀ ಸ್ತ್ರೀ ಶಕ್ತಿ ಬಾರಿ ಮಲ್ಲ ಬಾರಿ ಮಲ್ಲ ಬನ್ನಾಗ ಅಕುಲು ಇಜೆರ್ಡ ಓ ಕಾರ್ಯಕ್ರಮ ಮಲ್ಪಲ್ಲ ಸಾಧ್ಯ ದಯವನ್ನ ಇನ್ನು ಹೈಯೆಸ್ಟ್ ಪೊರ್ಂಜೋ ಬತ್ತದ ಈ ಕಾರ್ಯಕ್ರಮ ಸಕ್ಸಸ್ ಮಲ್ದೇರು. ಪೊರ್ಲುದ ಬಂಟೆಯನ್ನು ಪೂರ ಪೊರ್ಂಜೋನಕುಲ ಒಯ್ದೇರು. ಆ ಮಾತೇರಲ್ಲ ನಮ್ಮ ಬಂಟೇರ ದೇವ್ರ ಒಂಜಿ ಅನುಗ್ರಹ ಉಂಡು ಮಾತೆ ನಂಗೆ ಒಂಜಿ ಪೊರ್ಲು ಕೊಡ್ತೇವೆ ದೊಡ್ಡ ಪಡು ಪಂದಗಳು ಜನಗಳಿನ ತೂದು ದೊಡ್ಡ ಇಜ್ಜ ಉಂಡ ಅಂದ ಕಾಡ್ ಮಾತೆರ್ಲ ತೂವರೆ ಮಾತೆರ್ಲ ರಿಚ್ ಮಾತೆರ್ಲ ಪೊರ್ಲು ಮಾತೆರ್ಲ ಬಂಟೆರ್ನ ಒಂಜಿ ಗತ್ತು ಮಾತೆರ್ಲ ಉಂಡು. ಅವು ಬಾರಿ ಖುಷಿತ ಒಂಜಿ ವಿಷಯ. ಇನಿ ಮೇರೆ ರೇಖಾ ಜೆ ಶೆಟ್ಟಿ ಅರ್ಲ ಪಿದೇವರು ಉಡುಪುನು ಲಂಡನ್ ಇತ್ತಿರಾರು. ಇನಿ ಮರಣಿ ಆರ್ ಜೆ ಜಯನ್ ಶೆಟ್ಟಿ ಬಂತೇರು ಮಗಲಿನ ಬರನ್ ಪೇಲ ಫಂಕ್ಷನ್ ಅರೆಗ್ಲೆ ಅನ್ ಸ್ವಾಗತ ಮಲ್ಪೆ. ಉಮಕ್ಕ ನಮ್ಮ ಮಲ್ಲದಾನಿ ನಮ್ಮ ಓಲ್ಲ ಪ್ರತಿ ಒಂಜಿ ಕೊಡ್ಲ ಅರ್ನ ದಾನನ್ ಪ್ರತಿ ಓಲ್ಲ ಉಮಕ್ಕನ ದಾನದಂತಿನ ಕೆಲಸ ಇಜ್ಜಿ ಅರೆ ಉಮಕ್ಕಗೋಸ್ಕರ ಕೃಷ್ಣನ್ನೇ ಓಲ್ಲ ದುಡ್ಡು ಕೊಡ್ಬೇಕು ಪಂಡ ಇಡೀ ದೇವಸ್ಥಾನ ಆಡು ಉಂದಾಡು ಮೂಲು ಕಾಲೇಜಿ ಪ್ರತಿಯೊಂದು kudla ಅವು ನಮ್ಮ ಮಾತ ಭಾಗ್ಯ. ಅಂಚಿನ ಜನಕುಲು ಅಂಚಿನ ಮನಸ್ಸು ತಿನಕುಲು ಉಲ್ಲೇರು ನಮ್ಮಡ. ರತ್ನಕ್ಕ ಮುಟ ಮುಟ ಉಲ್ಲೇರು ಡೈರೆಕ್ಟರ್ ಆರೈತ ಪತ್ತ ಕೊಡ್ತೇರು ನನ್ನೊಂದು ಮುಟ ಮುಟ ಒಂದೊಂದು ಕೊರುವೇರು. ಬೊಕ್ಕ ವೆಹಿಕಲ್ ದೊಡ್ಡ ವಿಷಯ ಇರ್ದಲ್ಲ ಬಾರ್ನ ಒಂದು ಹೆಜ್ಜೆ. ಬೊಕ್ಕ ಚಿತ್ರಕ್ಕ ಚಿತ್ರಕ್ಕ ಮಹಿಳಾ ವಿಭಾಗದ ಅಧ್ಯಕ್ಷೆ, ಆರ್ಲ ಪ್ಯಾಟರ್ನ್ ಮೆಂಬರ್. ಬೊಕ್ಕ ಅನಿತಕ್ಕ ಅನಿತಕ್ಕ ಕೊರ್ಪುಂಡೆ ಎತ್ಲ ಕೊರುಲಿ ಅಂಡ ಕೊಡ್ತೇರು ನಲ್ಲ ಕೊರುವೇರು. ಅನಿತಕ್ಕನ್ನ ಸ್ವಾಗತ ಮಲ್ಪೆ. ಲತಕ್ಕ ಮಾಜಿ ಮಹಿಳಾ ವಿಭಾಗದ ಅಧ್ಯಕ್ಷೆ, ಅರೆ ಆರ್ಲ ಪ್ಯಾಟರ್ನ್ ಮೆಂಬರ್, ಅರೆನ್ನ ಸ್ವಾಗತ ಮಲ್ಪೆ. ಕಲ್ಪನಕ್ಕ ಒಂದಂತನೇ ಕೊರ್ದು ಕೊರ್ದು ಒಂಜಿ ಪ್ಯಾಟರ್ನ್ ಮೆಂಬರ್ ಆಯ್ರಾರು. ಕೃಷ್ಣನೇ ಪಂಡದ ಕಣ್ಣನ ಬಾರಿ ಶೋಕ್ ಮಲ್ತದೆ ವ್ಯವಸ್ಥೆ ಮಲ್ದೇರು. ಬೊಕ್ಕ ನಮ್ಮ ಆ ಮೇಕ್ ತುಂಡ ಮಲ್ಲ ಮಲ್ಲ ಜನಗಳು ಎಂಕಲ್ನ ಪೂನಾ ಬಂಡ್ ಸಂಘದವ್ರು ಸತೀಶ್ ಅನ್ನೆ ಕೋಡೆ ಪಾಪ ಮಗನ ಎಂಗೇಜ್ಮೆಂಟ್ ಇತ್ತು ನಾಂಡಲಿನ ಬೈದೇರು ಎಂಕಲ್ ಪೋರತಿ ಎಂಕಲಿಗೆ ಅದು ಆರ್ಲ ಪ್ಯಾಟರ್ನ್ ಮೆಂಬರ್. ಅಜಿತನ್ನೇ ಅಜಿತನ್ನೇ ನಮ್ಮ ಪ್ಯಾಟರ್ನ್ ಮೆಂಬರ್ ಅಲ್ತ ಬಾರಿ ಪುತ್ತು ನಮ್ಮ ಪೂನಾ ಬಂಡ್ ಸಂಘದ ಆಕ್ಟಿವ್ ಬಾರಿ ಕೆಪೇಬಲ್ ಒಂಜಿ ಲೀಡರ್ ಆರ್ಲ. ಬಾರಿ ಸಂತೋಷವನ್ನಾಗ ಸುಧಾಕರನ್ನೆಲ್ಲ ಸಂತೋಷನ್ನೆಲ್ಲ ರಡ್ಡು ಜನ ಮೆಗ್ಗೆ ಮೆಗ್ಗೆ ಪಲೆಯಲ್ಲು. ಇನಿ ಕುದಿ ವಸಂತ್ ಶೆಟ್ಟರ್ನ ಪುದರಡು ತಿರ್ತಿರ್ದು ನಮ್ಮ ಧರ್ಮ ಚಾವಡಿ ಬಾರಿ ಶೋಕದ ಪುದರ್ ಕೊಡ್ತಾರೆ. ನಮ್ಮ ದಾನಾರು ಧಾರ್ಮಿಕ ವ್ಯಕ್ತಿ ಕುದಿ ವಸಂತ್ ಶೆಟ್ರು ಬಣ್ಣ ಏತು ಬ್ರಹ್ಮ ಕಲಶ, ಏತು ದೇವಸ್ಥಾನದ ಜೀರ್ಣೋದ್ಧಾರ, ಏತು ಊರುಡು ಏತು ಎಡ್ಡ ಕೆಲಸ ಅವಳು ಅವಳು ಕುದಿ ವಸಂತ್ ಶೆಟ್ರು ಇತ್ತೇರು. ಅವೊಂಜಿ ಬಾರಿ ದುಃಖದ ಒಂಜಿಂದು ಅನ್ಮರಣಿ ನುಡಿ ನಮನಗು ಉಡುಪಿ ಪೋದುತ್ತೆ. ಅಂಚಿನ ವ್ಯಕ್ತಿಗಳು ನಮ್ಮಡ ಬೇಗ ಬೇಗ ಪೋಪಿರವು ಬಾರಿ ನಮ್ಮ ದೌರ್ಭಾಗ್ಯ. ಅರ್ಲ ಮಲ್ಲ ಒಂಜಿ ವರ್ಷೋಡತ್ತು ಒಂಜಿ ಇಪ್ಪತ್ತೇಳು ವರ್ಷೋಡು ಅರ್ನ ಒಂದು ಅಂಚ ಆನಿ ಇನಿ ಕಾಂಡಿಡಂಚಿ ಬೈದೇರು. ಅಕುಲು ರಡ್ಡು ಜನಲ ಪ್ಯಾಟರ್ನ್ ಮೆಂಬರ್ ಅರೆನ್ನ ಏನು ಸ್ವಾಗತ ಅಲ್ಪ. ಎಂಗಲ ಗುಣಪಾಲ್ ಶೆಟ್ರು ಐಕಲ್ ಅರ್ಲ ಪ್ಯಾಟರ್ನ್ ಆತೇರು ಒಂತೆ ದುಡ್ಡು ಕೊಡ್ತೇರು ನನ್ನ ಬಾಕಿದ ಕೊರುವೇರು. ಬೊಕ್ಕ ರತ್ನಾರ್ ಶೆಟ್ರು ಎಂಗಲ್ಲ ಡ್ರೀಮ್ ಲ್ಯಾಂಡ್ ದಾರ್ ಆರು ಎಂಗಲ್ಲ ಡೈರೆಕ್ಟರ್ ತೂನಾ ಇಲ್ಲೇ ತೋಜೂರು ಬಾರಿ ಹೋಟೆಲ್ ಬಾರಿ ವೆಸ್ಟ್ ಸೈಡ್ ಬಾರಿ ಬೇರೆದ ಹೋಟೆಲ್ ಆರ್ನ ಬಾರಿ ಪುದಾರ್ ಸಶನ್ಯರೇನು ನಾರ್ದ ಎಂಗಲೇನು ಮಲ್ದೇರು ಅರೇನ ಸ್ವಾಗತ ಅಲ್ಪೆ. ಮೇರೆ ಲೋಕ ಲೋಕನ್ ಲೊಕೇಶನ್ನೇ ಲೊಕೇಶನ್ನೇ ಸುಮಾರು ಸಮಯ ಉಂಟು ಎಂಗೆಲ್ಲ ಮೀಟಿಂಗ್ ಬರೋದು ಅಂಚೆ ಪುದರ್ ನೆನಪು ಇಲ್ಲ ಕಾಪಿನ ಹಿಂಗೆ. ಆರ್ಲ ಪ್ಯಾಟರ್ನ್ ಮೆಂಬರ್ ಬಂಟ್ವಾಳ ಬಂಟ್ ಸಂಘದ ಮಲ್ಲ ಆರ್ ಅಂಜಿ ಚಂದ್ರಸನ್ ಒಟ್ಟು ಮಲ್ಲ ಆಫೀಸ್ ಬೇರೆ ಆರು ಚೌಟೇರಿ ಎಂಗಲ್ನ ಚೌಟೇರಿ ಪಂಡ ಆರ್ಲ ಪ್ಯಾಟರ್ನ್ ಮೆಂಬರ್ ಬಂಟ್ವಾಳ ಬಂಟ್ ಸಂಘದ ಆರ್ ಸೆಕ್ರೆಟರಿ ಸೆಕ್ರೆಟರಿ ಗಟ್ಟಿತ್ತಂಡ ಬೊಕ ಪ್ರೆಸಿಡೆಂಟ್ ಇದೆಲ್ಲ ಬೇಲೆ ನೀಚಿ. ಶೋರಮಣ್ಣೆ ಶೋರಮಣ್ಣೆ ಗುಜರಾತ್ ಬಾರಿ ಮಲ್ಲ ಬಿಸ್ನೆಸ್ ಮ್ಯಾನ್ ಬಾರಿ ಇಂಟರ್ನ್ಯಾಷನಲ್ ಆಂಡ ದುಡ್ಡು ಅಂತ ಕಮ್ಮಿ ಕೊಡ್ತೀರಿ ಈ ಸರ್ ನನಗೆ ಕೊರುವೇರು. ಪುನಃ ಮಲ್ಲ ವ್ಯಕ್ತಿ ಯಾರು ಅಂಚ ಬನ್ನಿ ಪುನಃ ಒಂಜಿ ವ್ಯಕ್ತಿತ್ವದಲ್ಲಿ ಕೊಡು ಕೊಡ್ತಿದ್ದಾರೆ ಕೊರುವೇರು. ಅಜಿತನ್ನ ಹಿಂಗಲ್ಲ ಬಾರಿ ಮೊಕ್ಕೆದ ಜನ ಅಜಿತನ್ನೆಲ್ಲ ಸ್ವಾಗತ ಮಲ್ಪೆ ಪ್ಯಾಟರ್ನ್ ಮೆಂಬರ್ ಆರು ಅಂಕ್ಲೇಶ್ವರ ಮುಂಬೈ ಅಲ್ತು ಬೈದೇರಿ ಗುಜರಾತ್ ಹಿಡ್ದು. ಎಂಗಲ್ ಶಶಿಧರ್ ಶೆಟ್ಟಿ ಬರೋಡ ಬರೋಡ ಬರೋಡತ್ತನ ಆರು ಇಡೀ ಅಂಕ್ಲೇಶ್ವರ ಗುಜರಾತ್ ಮಾತಾ ಮಗಲ ಮಾತಾ ಪ್ರೀತಿದ ವ್ಯಕ್ತಿ ಯಾರು ಮಲ್ಲ ದಾನಿ ನಮ್ಮ ಅರ್ಲ ನಂಗೆ ವೇದಿಕೆ ಪುದ ದುಡ್ಡು ಕೊರ್ಪೆ ಅಂತೇರು ಒಂತೆ ಕೊಡ್ತೇರು. ಇನ್ನು ಬರೋಡೆ ಇತ್ತು ಊರುಡ್ ಫಂಕ್ಷನ್ ಆದ್ ಬೈದಿಜೀರು. ಅಲ್ತ ಬೊಕ್ಕ ಆರ್ ಕೆ ಶೆಟ್ರು ಆರ್ ಕೆ ಶೆಟ್ರು ಬಂದಾಗ ಬೇರೆ ನಮ್ಮ ದಾನಶೂರ ಮಿಗ್ಗ್ಯಾರು ಅಂಚ ಮೇ ಮೇರ್ಲು ಅಂತ ದಾನಶೂರ ಎಡ್ಡೆ ಎಡ್ಡೆ ಎತ್ತನು ಎಂಕುಲು ಮಾತ ಇನ್ನೂ ಅಂತ ಮನಸ್ಸು ಕೊರ್ವೇರಲ್ಲ ಮನಸ್ಸು ಮಲ್ಪೇರು. ಆರ್ ಕೆ ಶೆಟ್ರು ಎಡ್ಡೆ ಬಿಸ್ನೆಸ್ ಮ್ಯಾನರ್ ಮಲ್ಲ ಇಂಡಸ್ಟ್ರಿ ಮಾತೆ ವಿಷಯಡ್ಲಾರ್ ಬಾರಿ ನಾಲೆಜ್ ಉಂಡು. ಸಭೆ ಸಮಾರಂಭ ಕಮ್ಮಿ ಪೋಪಿರಾರು, ಬಾಕಿದ ಮತ್ತ ಬಿಸ್ನೆಸ್ ಒಂದ ಮುಂದುಲ್ಲೇರು. ಜೆ ಎನ್ ಶೆಟ್ರು ಏಪ ಸ್ಟಾರ್ಟ್ ಆತ್ರ ನಮ್ಮ ಅದಗೋಡ್ ದಿಂಚಿ ನಮ್ಮ ಒಟ್ಟು ಉಲ್ಲೇರು. ರೇಖಾ ಅಜಯ್ ಶೆಟ್ಟಿ ಅರೆಲ್ಲ ಸ್ವಾಗತ ಮಲ್ಪೆ. ಮೋಹನ್ ದಾಸ್ ಶೆಟ್ಟಿ ಎಂಗಲ ಪಿರೋಡ್ ಕುಲ್ದೇರು ಜಾಗ ಎದುರು ಕಮ್ಮಿ ಉಂಡು ಟ್ರೆಸರರ್ ಅರ ಕೈಲ ಬೇನ ಅದು ಪಾಪ ನಲ್ಲ ಎಂದಿನೋಡು ಬಾರಿ ಬಂಗೋಡು ಉಲ್ಲೇರು. ಜಯಕರ್ ಶೆಟ್ಟಿ ಎಂಗಲ ಸೆಕ್ರೆಟರಿ ಅರೇನ ಸ್ವಾಗತ ಮಲ್ಪೆ. ಆರು ಊರುಡು ಬೈದೇರು. ಮಹೇಶನ್ನಿ ಡೈರೆಕ್ಟರ್ ಅದು ಪಿರಗುಲ್ದೇರು ಅವು ಮಲ್ಲ ಒಂಜಿ ಇಂದು ಇದು ನನ್ನ ಎಲ್ಲ ಲಡಾಯಿ ಮಲ್ಪರ ಎಂಗುಲು ಪಿರಗುಲ್ದ ಅಂದ್ ಅವು ದಾನ ಡೈರೆಕ್ಟರ್ ಪಿರಗುಲ್ದೇರಿಗೆ ಮುಲ್ತ ಬನ್ಸಂಘದ ಉಪಾಧ್ಯಕ್ಷರು ಅರೇನ ಸ್ವಾಗತ. ವಸಂತನ್ನೇ ಪ್ಯಾಟರ್ನ್ ಮೆಂಬರ್ ಮುಲುಂಡ್ ಬನ್ಸುಡ್ ಎಡ್ಡೆ ಕೆಲಸ ಮಲ್ದಿನಾರು. ಚಂದ್ರಶೇಖರನ್ ನಮ್ಮ ತಾನ ಬನ್ಸುಡ್ಲ ಉಲ್ಲೇರು, ಪ್ಯಾಟರ್ನ್ ಮೆಂಬರ್ಲ ಉಲ್ಲೇರು, ಅಸೋಸಿಯೇಷನ್ಲ ಉಲ್ಲೇರು, ಬಾರಿ ಆಕ್ಟಿವ್ ಉಲ್ಲೇರು. ಅರ್ಲ ಮಲ್ಲ ಬಿಸ್ನೆಸ್ ಮ್ಯಾನ್. ಸದಾಶಿವನ್ನೇ ಸಿ ಎ ಸದಾಶಿವನ್ ಎಂಗಲ್ನ ಬಾರಿ ಮೋಕೆದ ಜನ ಎಂಗಲ್ನ ಬೊಕ್ಕ ಆರ ಪ್ಯಾಟರ್ನ್ ಮೆಂಬರ್ ಅರೆಲ್ಲ ಮನಸ್ಸು ಮಲ್ತಲ್ಲ ಏತ್ಲ ಮಲ್ಪುಲೆ ಅಂಡ ಮನ್ಪುಜೇರು ಮಲ್ಪೆ ಬಂತೇರು ಸುರುಡ್ದಿಂಚ ಅಂಡ ಇತ್ತೆ ಅಡೆಗೆ ಮನ್ತನ ಕುಲ್ದೇರು ಇತ್ತೆ ಈ ಸಾರಿ ಮಲ್ಪೇರಾರು. ರವೀಂದ್ರನಾಥ್ ಭಂಡಾರ್ಲು ಎಂಗಲ ಪ್ಯಾಟರ್ನ್ ಮೆಂಬರ್ ಆರ್ಲ ಮಲ್ಲ ಇಂಡಸ್ಟ್ರಿಯಲಿಸ್ಟ್ ಅರ್ಲ ಅದು ಒಟ್ಟು ಮಲ್ಲ ಮನಸ್ಸು ಮಲ್ಪೇರು ಕಿನ್ನೆ ಮನಸ್ಸು ಕೊಡ್ತೇರಂತೆ ಅರೆ ಸ್ವಾಗತ. ಎಂಗಲೇ ದುಡ್ಡು ಬೋಡು ದುಡ್ಡುದಂತೆ ಕೆಲವು ಪನ್ಪೆ ಪಕ್ಕ ದುಡ್ಡುಗೆ ಮಗುಲು ದುಡ್ಡುಗೆ ಏನಂತ ನಡಪುಂಡು ಇಂಚ ಅಂಗಡಿ ನಡಪುಡ್ದೆ ಇತ್ತೆ ದಾಲ ಒಂಜಿ ಇನ್ಕಮ್ ದಂತಿನ ಒಂಜಿ ಅಂಗಡಿ ನಡಪುಂಡು ಇಂಚ ಮಾತ ಇತ್ತಿನ ಕೊರಿಯರ್ ಅಂಡ ಅಂಗಡಿ ನಡಪುಂಡು. ಈ ಜನ ಮುನ್ನೂತ್ತ ಹೋಟೆಲ್ ಇಲ್ಲು ಮಲ್ಪುಂಡು ಹೊಲ್ತು ಅಕುಲು ಕೊರ್ನೇಟ್ ಮಲ್ಪುಂಡು ದಾನಿಲ ಕೊರ್ನೇಟ್ ಇಲ್ಲು ಮಲ್ಪುಂಡು ಈ ಜನ ಇಲ್ಲು ಮಲ್ಪರ ಆಪುಂಡು ಓಲ ಅಂಚನೆ ಇನಿ ತಿಂಗಳು ಸಾಕ್ಷ್ಯಚಿತ್ರ ತುಯ್ಯಾರು ನಿಜವಾದ ಕಾಲ ಇಲ್ಲ ಪೋ ತುಯ್ಯಾರಡ ನಿಕುಲು ಖಂಡಿತ ಉನ್ಪಿನೆತ್ತ ಒಂಜಿ ಪುಂಡಿ ಅರಿಯ ದೆತ್ತದ ಬರಿಕದೀದು ಒಟ್ಟು ಮಲ್ತದ ಅಂಡಲ ಅಕಲ್ನ ಜೀವನ ದಾದಲ್ಲ ಸಹಾಯ ಪಂದ್ ಖಂಡಿತ ಕೂರುವ ನಮ್ಮ ನಮ್ಮ ಮೂಲು ಆತತ್ ದಕ್ಕುವ ತಿಂಡದು ಉಂಡುದು ಮೂಲು ಮತ್ತ ಏತ್ ಜನ ನಮ್ಮ ಮಗಲಿ ಬಂಟೆರಿಗೆ ಬಂಜಿದಿನ ಅಂದಗಳು ಏತ್ ಜನ ಉಲ್ಲೇರು. ಅವು ತೂತಿಜಾರ ನಿಕುಲು ತುಯ್ಯಾರ ಅಂದಂಡ ಪನ್ವಾರು ಅವು ಮಗಳು ಪನ್ಪಿಂದಾಲ ಒಂಜಿ ರಿಯಲಿ ಇತ್ತಿನ ಪನ್ಪಿನ ನಮ್ಮ ಅಲ್ತ ಬೊಕ್ಕ ವೇಣು ವೇಣು ಅನ್ನೆ ನಮ್ಮ ತಾನೆ ಬನ್ಸದ ಮಾಜಿ ಅಧ್ಯಕ್ಷರು ಮಲ್ಲ ಬಿಸ್ನೆಸ್ ಮ್ಯಾನ್ ನಮ್ಮ ಅಶೋಕನ್ನೇ ಅಶೋಕನ್ನೇ ಆರ್ಲ ಕಾ ಬಾರಿ ಕಮ್ಮಿ ಬರ್ಪಿನ ಮೀಟಿಂಗ್ ಇಡೀ ಮತ್ತೆ ಕುಂದಾಪುರದಾರು ಒಂಜಿ ಪ್ಯಾಟರ್ನ್ ಮೆಂಬರ್ ನಮ್ಮ ಎಡ್ಡ ಬಿಸ್ನೆಸ್ ಮ್ಯಾನ್. ಮಂಜುನಾಥ ಶೆಟ್ರು ಕೊಡ್ಲಾಡಿ ಆರ್ಲ ನಮ್ಮ ಹೊಸಾಯದ ಅಧ್ಯಕ್ಷೆ ಬೊಕ್ಕ ನಮ್ಮ ಪ್ಯಾಟರ್ನ್ ಮೆಂಬರ್ ಮಲ್ಲ ಬಿಸ್ನೆಸ್ ಮ್ಯಾನ್ ಆರ್ಲ. ಹರೀಶ್ ಅನ್ನೆ ಹರೀಶ್ ಪಾಂಡು ಶೆಟ್ರು ಪಂಡ ಆರ್ ಮಲ್ಲ ಆರ್ಲ ಹೋಟೆಲಿಯರ್ ನಮ್ಮ ಪ್ಯಾಟರ್ನ್ ಮೆಂಬರ್. ಅಶೋಕನ್ನೇ ಇಂಡಸ್ಟ್ರಿಯಲಿಸ್ಟ್ ಆರ್ಲ ಪ್ಯಾಟರ್ನ್ ಮೆಂಬರ್. ನಮ್ಮ ಪೂಂಜೇರ್ ಬಾರಿ ಸುಧಾಕರ್ ಪೂಂಜೇರ್ ಬಣ್ಣ ಊರುಡು ಸುರತ್ಕಲ್ಲು ಬ ಪಟ್ಲ ಫೌಂಡೇಶನ್ ಮಾತಾ ಗುಡ್ಲ ಬಾರಿ ಆಕ್ಟಿವ್ ಜನ ಎಂಗೆಲ್ಲ ಮೀಟಿಂಗ್ಲ ಪ್ರತಿ ಸರ್ಲ ಬರ್ಪೇರು ಆರ್ಲ ಪ್ಯಾಟರ್ನ್ ಮೆಂಬರ್ ಆತೇರು ಊರುಡು ಇತ್ತದ್ಲ ಆತೇರು. ಅಂಚಿರ ಆನಂದನ್ ಎಕ್ಕಾರ್ದಾರ್ ಆರ್ ಎಕ್ಕಾರ್ದಾರ್ ಎಂಕುಲು ಕಾಲೇಜ್ ಇರ್ದಿಂಚಿ ದೋಸ್ತಿ ಶಾಲೆ ಇರ್ದು ಹೈಸ್ಕೂಲ್ದ ಶಾಲೆ ಇರ್ದಿಂಚಿ ಆರ್ಲ ಪ್ಯಾಟರ್ನ್ ಮೆಂಬರ್ ಆರ್ಲ ಡೊಂಬಲ್ದ ಅಧ್ಯಕ್ಷ ಅರುಣ್ ರೈಕುಲ್ ಬಾರಿ ಚೌಕದ ಸ್ಕೂಲ್ ಉಂಡಾರ್ನ ಮಿರ ರೋಡ್ ಬೊಕ್ಕ ದಾನಿಲಾರ್ ಬೊಕ್ಕ ನಮ್ಗೆ ಬಾರಿ ಸಪೋರ್ಟ್ ಅದು ಉಲ್ಲೇರು. ಬೊಕ್ಕ ಇನಿ ಪಿರಾಡ್ದ ಮೇರುಲ್ಲೇರು ನಮ್ಮ ಅನಿಲ್ ಶೆಟ್ರು ಆರ್ ನಮ್ಮ ಒಂದೆತ್ತ ಬಂಟ್ ಸಂಘದ ಮೆಂಬರ್ಶಿಪ್ the R chairman patron member Subodh ಭಂಡಾರ್ಲು ಉಲ್ಲೇರು, ಸುಬೋಧ್ ಭಂಡಾರ್ಲ ಪ್ಯಾಟ್ರನ್ ಮೆಂಬರ್ ಆರ್ ಕಲ್ಯಾಣ್ ದೊಂಬೊಲ್ದ ಚೇರ್ಮನ್ ನವೀನ್ ಶೆಟ್ಟಿ ಪಡ್ಬಿದ್ರಿ ಲೀಡರ್ ಆರ್ ಕಾಂಗ್ರೆಸ್ the. ಅರೆಗ ಅಂತ ಮನಸ್ಸಾತಂಡ ಒಂಜಿ ಏಪಲ್ ಒಂಜಿ ಅರೆಗ ಒಂಜಿ ಎಮ್ ಎಲ್ ಎ ಚಾನ್ಸ್ ತೆಗೆದೊಡುತ್ತು. ಆರ್ ಮಸ್ತ್ ವರ್ಷೋಡು ಕೆಲಸ ಮಲ್ತೊಂದುಲ್ಲೆರ್ ನವೀನ್ ಇನ್ನ ಪ್ಯಾಟ್ರನ್ ಮೆಂಬರ್. ಚ ಚಂದ್ರಾಜ್ ಶೆಟ್ಟಿ ಎಂಕಲ್ನ ಎರ್ಮಲು ಬಾರಿ ಆತ್ಮೀಯರು, ಪೂನಾ ಬಂಟ್ ಸಂಘದ ಉಪಾಧ್ಯಕ್ಷರು ಯಲ್ಲಂಜಾರ್ನ ಸಂತೋಷ್ ಶೆಟ್ಟಿನ ಅಧ್ಯಕ್ಷತೆ ಮೇರ್ನ ಚೇರ್ಮನ್ಶಿಪ್ ಬಾರಿ ಮಲ್ಲ ಸ್ಪೋರ್ಟ್ಸ್ ಅವರ್ ಉಂಡು. ಐದು ತಾರೀಕು ಜನವರಿಗೆ ಬಾರಿ ಮಲ್ಲ ಸ್ಪೋರ್ಟ್ಸ್ ಆಪುಂಡು. ಹರಿಪ್ರಸಾದ್ ರೈಕುಲು ಪ್ಯಾಟರ್ನ್ ಮೆಂಬರ್ ಉಡುಪಿದಾರು, ಬಾರಿ ಆಕ್ಟಿವ್ ಜನ ಅರ್ಲ. ಅರೇನ ಸ್ವಾಗತ ಮಲ್ಪ ಬೊಕ ತಿತ್ತಿತ್ತಿನಗಲಿ ಮಾತೆರ್ಲ ವಂದನೆ ಸಲ್ಲಿಸವೆ. ಆಯ್ನತ್ ಬೇಗ ಎಂಗು ಸಭಾ ಕಾರ್ಯ ಮುಗಿಪುವ ಕಾಂಡೆ ಏರ್ಲ ಪಾತೇರ್ದ ಜೇರ್ ನಿರ್ಮಲ ಅಲ್ಲ ಇತ್ತೆ ಪಾತೆರ ಮನಸಂಡಲಾಗಲಿ ಚುಚೂರು ಪಾತೇರ್ದ ಮುಗೀತದೆ. ಆಯ್ನತ್ ಬೇಗ ಅಜ್ಜ ದೂರ ದೂರ ಬೈದೇರ್, ಐದು ಗಂಟೆ ನಾಲ್ಕು ಗಂಟೆ ಲಕ್ಕದ ಬೈದೇರ್. ಅಗಲಿ ಬೇಗ ಒಣಸಾದ ಬೊಕ್ಕ ನಾಟಕ ಮಾತೆರ್ಲ ತೂಲಿ ಅಗಲು ಊರುಡ್ದು ಬೈದೇರು. ಬಾರಿ ಪೊರ್ಲುದ ನಾಟಕ ಒಂಜಿ ದುಂಬು ಈ ನಾಟಕ ಚೇಂಜಸ್ ಉಂಡು. ಅಗಲು ಎಲ್ ಇ ಡಿ ಮಾತ ಪಾಡ್ದು ಅವಲ ಬಾರಿ ಎಡ್ಡೆ ಕತೆ. ನಮ್ಮ ನಮ್ಮುನಂಚಿನ ಕಲ್ಲುರ್ಟಿ ಪಂಜುರ್ಲಿನ ಕತೆ ಅವು ಅವು ಬಾರಿ ಪುರಾತನ ಇತಿಹಾಸ ಉಂಡು. ಅವು ಬಾರಿ ಶೋಕದ ಕತೆ. ಇನ್ನು ಮಾತೆಲ್ಲ ತೂಲೆ ಮಾತೆರೆಲ್ಲ ಎಡ್ಡೆ ಆಡು. ನಮ್ಮ ಬಂಟೆರಡ ಇಂಚೆನೆ ಯೂನಿಟ್ ಉಪ್ಪಾಡು. ನಮ್ಮ ಮಲ್ಲ ಸಂತೋಷವನ್ನ ನಮ್ಮ ಸಮಾಜದಾಗಲು ಅತ್ತಂದು ಬೇತೆ ಸಮಾಜದ ಪೂರ ಲೀಡರ್ನಕು ಬೈದೇರು. ಆಗಲಿ ನಮ್ಮ ಬಾರಿ ಗೌರವ ಮಲ್ತು ಬಾರಿ ಖುಷಿ ಇಟ್ಟು ಒಡೆ ಮುಟ್ಟನ್ನ ಒಂಜಿ ಪೇಜ್ ಆ್ಯಡ್ ಎಲ್ಲ ಬೇತೆ ಸಮಾಜದಾಗಲು ಪಾಡ್ದೇರು. ದಿನೇಶ್ ಕುಲಾಲ್ ಒಲ್ಲೇರು. ಇನ್ನಿತೆ ನವನೀತ ಅನ್ನೆ ಕರ್ಕೇರಲ್ಲಿ ಊರುಡು ಬೈದೇರು. ನಮ್ಮ kudla ಡಾಕ್ಟರ್ ಮಮತಾ ಶೆಟ್ಟಿ ಅಕುಲ್ ಟೀಮ್ ಮಮತಾ ಒಂದು ಬೈದಂಡೆ, abhimatha TV ಬೈದಂಡೆ. ಮೂಲು ಬ್ರಾಹ್ಮರಿ ವಿಜಯ ಶೆಟ್ಟಿ ಅಕುಲು ಮಾತ ಮಲ್ತೊಂದು. ಶಾಂಭವಿ ಟಿವಿ ಉಂಡು, ನಮ್ಮ ಟಿವಿ ಉಂಡು, ಹಬ್ಬಕ್ಕಂಡು ಬೊಕ ಊರುಡ್ದು ಮಸ್ತ್ ಜನ ಪೇಪರ್ ದಕ್ಕಲು ಬೈದೇರು. ಅಗಲಿ ದಾದನ ಬಾರಿ ಮೋಕೆ ಎಂಗ್ಲಿ ಆಡದಲ್ಲ ಕೊರ್ಪುಜ ಆಡಲ್ಲ ಮೋಕೆ ಆಗಲಿ ಪ್ರತಿ ಮೀಟಿಂಗ್ ಅಕುಲು ಬರ್ಪೇರು. ಮಾತ್ ಜಗನ್ನಾಥನ್ನೇ ಎಂಕಲ್ನ ಮಲ್ಲ ಶಕ್ತಿ ಯಾರು ಪೇಪರ್ ದಿಕ್ಕು ಪ್ರೆಸ್ದ ಒಂಜಿ ಕಡಪುಂಡ ಐವ ಪೇಪರ್ ಪಾಡುವೇರಾರು. ಬೊಂಬೆ ಒಂಜಿ ಆಂಡಾರು ಅಲ್ಲಿ ಊರುಡು ಐವ ಪೇಪರ್ ಪಾಡುವೇರು. ಅಂಚ ಅರ ಮಾತಾ ಮಾತೆರಲೆ ವಂದನೆ ಮಲ್ತದ ಮಾತೆರೆಲ್ಲ ದೇವ್ರ ಎಡ್ಡ ಅಲ್ಪಾಡು ಪಂಡದು ಎನ್ನ ಪಾತೆರ ಮುಕ್ತ ಅಲ್ಪ. ನಮಸ್ಕಾರ.